ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು yellamma ನ ಸನ್ನಿಧಾನಕ್ಕೆ ಬಂದಿದ್ದೀನಿ ಗೈಸ್. ಇಲ್ಲಿ ವಿಶೇಷಗಳು ಏನಂದರೆ ಗೈಸ್, ಈ ವಿಡಿಯೋನ ಮಿಸ್ ಮಾಡಬೇಡಿ, ಯಾಕಂದರೆ ಕೊನೆ ತನಕ ನೋಡಿ, ಅವಾಗೇ ಗೊತ್ತಾಗೋದು ಇಲ್ಲಿ ಏನು ನಡೆಯುತ್ತೆ ಎಲ್ಲವನ್ನೂ ಸಹ ನಾನು ನೋಡಿಸ್ತಾ ಹೋಗ್ತೀನಿ. ಯಾಕಂದರೆ ಅಮ್ಮನವರ ಸನ್ನಿಧಾನದಲ್ಲಿ ಪಾವಾಡ ಒಂದು ಚಮತ್ಕಾರ ಅಂತ ಹೇಳ್ಬೋದು. ಅಮ್ಮನವರ ಕೃಪೆ ಭಕ್ತಾದಿಗಳ ಮೇಲೆ ಯಾವಾಗಲೂ ಇರ್ತದೆ ಗೈಸ್. ಇಲ್ಲಿ ಒಂದು ವಿಶೇಷವಾದ ಏನು ಅಂದರೆ ಇಲ್ಲಿ ಗಾಳಿ ಬಿಡಿಸೋದು ವಿಶೇಷ. ಶಾಶ್ವತವಾಗಿ ನಮ್ಮ ಜೀವನದಲ್ಲಿ ಏನೇ ಕಷ್ಟ ಇರಲಿ ವಾರದಲ್ಲಿ ಪರಿಹಾರ ಮಾಡ್ತಾಳೆ ಅಮ್ಮನ ಅನ್ನೋದು ಒಂದು ಗ್ಯಾರಂಟಿ ಇಲ್ಲಿ. ಯಾಕಂದರೆ ಅಮ್ಮನ ಸನ್ನಿಧಾನಕ್ಕೆ ಬಂದು ಕೈ ಖಾಲಿ ಕೈಯಲ್ಲಿ ಯಾರೂ ಹೋಗಲ್ಲ ಗೈಸ್. ಅಮ್ಮನವರ ಅಭಿಷೇಕ ಮಾಡಿಸ್ತಾ ಇದ್ದಾರೆ. ನೀವು ಮನೆಯಲ್ಲಿ ಕೂತ್ಕೊಂಡು ಸಹ ಅಮ್ಮನವರ ಹರಕೆ ಹೊತ್ಕೊಂಡು ನಿಮ್ಮ ಕಷ್ಟಗಳ ಪರಿಹಾರ ಮಾಡಿಸ್ಬೋದು. ಯಾಕಂದರೆ ಅಮ್ಮನವರು ಭಕ್ತರಿಗೆ ಯಾವಾಗಲೂ ಅವರ ಕಷ್ಟಗಳು ಕಾಪಾಡ್ತಾಳೆ ಇರ್ತಾಳೆ ಗೈಸ್. ಈ ವಿಡಿಯೋನ ಮಿಸ್ ಮಾಡಬೇಡಿ, ಯಾಕಂದರೆ ಲ ಎಂಡ್ವರೆಗೂ ನೋಡಿ, ನಿಮ್ಗೆ ಅವಾಗೇ ಅರ್ಥ ಆಗೋದು ಗೈಸ್. ಏನೇನು ನಡೆಯುತ್ತೆ ಎಲ್ಲವನ್ನು ಸಹ ನಾನು ನೋಡಿಸ್ತಾ ಹೋಗ್ತೀನಿ, ಬನ್ನಿ ಗೈಸ್. ಅಮ್ಮನವರ ಸನ್ನಿಧಾನದಲ್ಲಿ ಬಂದ ತಕ್ಷಣವೇ ಗಾಳಿ ಇರೋದು ರೇಗ್ತದೆ ಅಂತ ಹೇಳ್ಬೋದು ನೀವು. ಅವರ ಮೈ ಮೇಲೆ ಇದ್ದಿದ್ದ ಗಾಳಿ ಅಮ್ಮನವರ ಮುಂದ್ಗಡೆ ತಲೆ ಬಗ್ಗಿಸಿ ಈ ಥರ ಎಲ್ಲ ಮಾಡ್ತದೆ. ಶಾಶ್ವತವಾಗಿ ಇಲ್ಲಿ ಕಟ್ಟಿಬಿಡ್ತಾರೆ ಅಮ್ಮನವರು, ಆಚೆಗಡೆ ಹೋಗಕ್ಕೆ ಬಿಡಲ್ಲ, ಅಂಥ ಮಹಿಮೆ ಅಮ್ಮನದು. ಯಾಕಂದರೆ ಪ್ರಪಂಚದಲ್ಲಿ ಭಗವಂತನೊಬ್ಬನೇ ಇದೆಲ್ಲ ಮಾಡಲಿಕ್ಕೆ ಸಾಧ್ಯ ಗೈಸ್. ಇದು ನೂರಕ್ಕೂ ಸತ್ಯ, ಇದು ಏನು ಬೂಟಾಟಿಕೆಗಳಲ್ಲ. ನಿಮ್ಮ ಸಮಸ್ಯೆಗಳಿದ್ದರೆ ಕನ್ಫರ್ಮ್ ಆಗಿ yellamma ನ ಆ ಸನ್ನಿಧಾನಕ್ಕೆ ಹೋಗಿ ನೀವು ಶಾಶ್ವತವಾಗಿ ಇಂಥದ್ದು ಏನಾದರೂ ಇದ್ದರೆ, ಗಾಳಿ ಇನ್ನೂ ಏನೋ ಸಮಸ್ಯೆಗಳಿದ್ದರೆ ನೀವು ಕನ್ಫರ್ಮ್ ಆಗಿ ಅಮ್ಮನವರ ಶರಣು ಅಂತ ಹೇಳಿದ್ರೆ ಸಾಕು, ನಿಮ್ಮ ಕಷ್ಟಗಳು ಕ್ಷಣಗಳಲ್ಲಿ ಪರಿಹಾರ ಆಗುತ್ತೆ, ವಾರದಲ್ಲೇನೂ ಪರಿಹಾರ ಆಗುತ್ತೆ. ಅಮ್ಮನವರ ಆಶೀರ್ವಾದ ಯಾವಾಗ ಕೊಡ್ತಾಳೆ ಯಾರಿಗೂ ಗೊತ್ತಾಗಲ್ಲ. ಆದರೆ ಸಹ ನೀವು ಅಮ್ಮನಿಗೆ ಒಂದು ಪೂಜೆ ಅರ್ಚನೆ ಮಾಡಿದ್ರೆ ಸಾಕು, ನಿಮ್ಮ ಇರೋ ಕಷ್ಟಗಳೆಲ್ಲ ಹೋಗ್ತದೆ ನಿಮ್ಮ ಜೀವನದಿಂದ ಅಂತ ನನಗೂ ನಂಬಿಕೆ. ಯಾಕಂದರೆ ಅಲ್ಲಿ ವಿಡಿಯೋ ಮಾಡೋಕ್ಕೆ ಹೋದಾಗೆಲ್ಲ ನಾನು ಪ್ರತಿಯೊಂದು ಮಾತು ಹೇಳ್ತೀನಿ. ನಾನು ಒಂದು ದಿನ ಇದ್ದು ಅಲ್ಲಿ ಆ ಚಮತ್ಕಾರಗಳೆಲ್ಲ ನೋಡಿನೇ ವಿಡಿಯೋ ಮಾಡೋದು. ಯಾಕಂದರೆ ನಿಮಗೆ ಲಾಭ ಆಗಲಿ, ನನಗೂ ಲಾಭ ಆಗಲಿ. ಯಾಕಂದರೆ ನಮ್ಮ ಮನೆಯಲ್ಲಿ ಕಷ್ಟ ಇರ್ತದೆ, ನಿಮ್ಮ ಮನೆಯಲ್ಲೂ ಸಹ ಕಷ್ಟ ಇರ್ತದೆ ಗೈಸ್. ಇಲ್ಲಿ ಬಸಪ್ಪನು ಸಹ ಮನೆಗೆ ಕರ್ಕೊಂಡೋಗಿ ಆಶೀರ್ವಾದ ಕೊಡಿಸ್ತಾರೆ, ಅದೆಲ್ಲ ಸಹ ಈ ದೇವಸ್ಥಾನದಲ್ಲಿ ಮಾಡ್ತಾರೆ ಪ ಪೂಜಾರಿಗಳು. ಅದಕ್ಕಾಗಿ ನಿಮಗೂ ಬಸಪ್ಪನ ಕರೆಸ್ಬೇಕಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಫೋನ್ ನಂಬರು ಎಲ್ಲವನ್ನು ಸಹ ಹಾಕ್ತೀನಿ. ಇದೆಲ್ಲ ಯಾಕಂದರೆ ಅಮ್ಮನವರ ಸನ್ನಿಧಾನದಲ್ಲಿ ಯಾರು ಕೈ ಖಾಲಿಯಾಗಿ ಬಂದರೆ ತುಂಬಿಕೊಂಡೇ ಹೋಗ್ಬೇಕು ಅಂತ ನನ್ನ ಆಸೆ ಸಹ. ಅಮ್ಮನವರು ಎಲ್ಲರ ಹರಕೆಗಳಾಗಲಿ ಸಮಸ್ಯೆಗಳಾಗಲಿ ಈಡೇರ್ತಾಳೆ ಆ ಅಮ್ಮನು. ನಂಬಬೇಕು ಅಷ್ಟೇ, ನಂಬಿದ್ರೆ ಭಗವಂತ, ಇಲ್ಲಾಂದರೆ ಭಗವಂತನು ಇರಲ್ಲ ಗೈಸ್. ಯಾಕಂದರೆ ಒಂದು ಕಲ್ಲಲ್ಲಿ ಭಗವಂತನು ಇರ್ತಾನೆ ಅಂತ ನಮ್ಮ ಹಿಂದೂ ಧರ್ಮ ಹೇಳ್ತದೆ. ಅದಕ್ಕಾಗಿ ನೀವು ನಂಬಬೇಕು ಅಂತ ನಾನು ಹೇಳ್ತಾ ಇಲ್ಲ. ಯಾಕಂದರೆ ನಂಬೋದು ಬಿಡುವುದು ನಿಮ್ಮ ಕೈಯಲ್ಲಿ. ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಗಾಳಿ ಇರ್ತದಂದರೆ ನಾನು ನಂಬಕ್ಕೆ ಸಾಧ್ಯವಿಲ್ಲ. ಅಷ್ಟೊಂದು ಅದ್ಭುತವಾದಂಥ ಜಾಗ ಗೈಸ್. ನಾನು ಹೇಳ್ಬೇಕಂದ್ರೆ ಎಷ್ಟೋ ಜನಗಳು ಅಳ್ತಾರೆ, ಹಿಂಗಾಗಿದೆ, ಮೂರು ವರ್ಷದಿಂದ ಆಗಿದೆ, ನಾಲ್ಕು ವರ್ಷದಿಂದ ಆಗಿದೆ, ಅಮ್ಮನವರ ಸನ್ನಿಧಾನಕ್ಕೆ ಬಂದು ಇದೆಲ್ಲ ಬಿಡುಗಡೆ ಆಗಿದೆ. ನಾವೇನು ಹೇಳೋದು ಅಂದರೆ, ಕೆಲವರು ಇಂಟರ್ವ್ಯೂ ಯಾಕೆ ಕೊಡಲ್ಲ ಅಂದರೆ ಇಂಥ ವಿಡಿಯೋಗಳೆಲ್ಲ ಪಾಪ ಬೆಲೆ ಬಾಳೋ ಮಕ್ಕಳು ಇರ್ತಾರೆ, ಅರ್ಥ ಮಾಡ್ಕೊಳ್ಳಿ ನೀವು, ನಾವು ಇಂಟರ್ವ್ಯೂ ಕೊಡೋಕ್ಕಾಗಲ್ಲ ಅಂತ ಸಹ ಹೇಳ್ತಾರೆ. ನಿಮಗೆ ನೋಡ್ಸೋಕ್ಕಾಗಿ ಈ ಫುಟೇಜ್ಗಳೆಲ್ಲ ನಾವು ತಂದು ನೋಡಿಸ್ತೀರಿ. ನಿಮ್ಮ ಸಮಸ್ಯೆಗಳಿದ್ದರೆ ಖಚಿತವಾಗಿ ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳು ಪರಿಹಾರ ಮಾಡಿಸ್ಕೋಬೋದು. ಇಲ್ಲಿ ಮೊರೆ ನೀರು ಸಹ ಹಾಕ್ತಾರೆ, ದೃಷ್ಟಿ ತೆಗಿತಾರೆ, ಎಲ್ಲ ಸಮಸ್ಯೆಗಳಿಗೂ ಒಂದೊಂದು ಪರಿಹಾರ ಇದ್ದೇ ಇರುತ್ತೆ ಅಮ್ಮನವರ ಸನ್ನಿಧಾನದಲ್ಲಿ. ಅಮ್ಮನವರ ಆಶೀರ್ವಾದ ಒಂದು ಸರಿ ಸಿಕ್ಬಿಟ್ರೆ ಮನುಷ್ಯನು ಎಲ್ಲಿಂದ ಎಲ್ಲಿಗೋ ಹೋಗ್ತಾನೆ ಗಾಯ್ಸ್. ನೀವು ಮನಸ್ಸಿಂದ ಪೂಜೆ ಮಾಡಿದ್ರೆ ಅಮ್ಮನವರು ಸ್ವಯಂ ಆಗಿ ನಿಮ್ಮ ಕಷ್ಟಗಳು ಪರಿಹಾರ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ. ನೀವು ಸಹ ಬಂದು ಈ ಸನ್ನಿಧಾನಕ್ಕೆ ಪೂಜೆ ಮಾಡ್ಕೊಂಡು ಹೋಗಿ ಒಂದು ಸರಿ ನೋಡಿ ಅಲ್ಲಿ ಏನು ನಡೆಯುತ್ತೆ. ನಿಮ್ಮ ಸಮಸ್ಯೆಗಳಿದ್ದರೆ ಕನ್ಫರ್ಮ್ ಆಗಿ ಇಲ್ಲಿ ಬರಬೇಕು ಅಂತ ನನ್ನ ವಿನಂತಿ. ಯಾಕಂದರೆ ಅಮ್ಮನವರು ಪ್ರತಿನಿತ್ಯ ಯಾವಾಗಲೂ ಪೂಜೆ ನಡೀತಾನೆ ಇರ್ತದೆ ಗೈಸ್. ಅನ್ನ ದೋಸೆ ಸಹ ಇರ್ತದೆ ನಿಮಗೆ, ಇಲ್ಲಿ ಬಂದ ಮೇಲೇ ಗೊತ್ತಾಗೋದು ಗೈ. ಬಸಪ್ಪನದ ಆಶೀರ್ವಾದ ಪಡೀಲಿಕ್ಕೆ ಎಷ್ಟೋ ಜನಗಳು ಬರ್ತಾರೆ. ಆ ಬಸಪ್ಪನ ಆಶೀರ್ವಾದ ಸಹ ಪಡೆದು ಬಲಗಾಲಕ್ಕೆ ಕೊಟ್ಟರೆ ನಿಮ್ಮ ಕೆಲಸಗಳೆಲ್ಲ ಆಗುತ್ತೆ, ಎಡಗಾಲಲ್ಲಿ ಕೊಟ್ಟರೆ ನಿಮ್ಮ ಕೆಲಸ ಸ್ವಲ್ಪ ನಿಧಾನಕ್ಕಾಗುತ್ತೆ. ಆ ಪರಿಹಾರವನ್ನು ಸಹ ಪೂಜಾರಿಗಳು ಹೇಳ್ತಾರೆ, ನೀವು ಕೇಳಬೇಕು ಅಷ್ಟೇ. ಇಲ್ಲ ಅಮ್ಮ ಅಂತ ಬಂದವ್ರಿಗೆ ಅಮ್ಮನು ಯಾವಾಗಲೂ ಕೈ ಬಿಡಲ್ಲ ಗೈಸ್. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ಸಹ ನೋಡಿಸ್ತೀನಿ ಈ ವಿಡಿಯೋದಲ್ಲಿ.
ಧಾವೋ ಭುವನ್ ಪುನಃ ಓಂ ಶ್ರೀ ಮಹಾಗಣಾಧಿಪತಯೇ ನಮೋ.
ಅಮ್ಮನವರಿಗೆ ಅಭಿಷೇಕ ಆಗುವುದು ಮತ್ತು ಪ್ರಸಾದ ಇಟ್ಟು ಆ ಪ್ರಸಾದವನ್ನೇ ನಮಗೆ ಕೊಡ್ತಾರೆ.
ಶ್ರೀ ರೇಣುಕಾ ಯಲ್ಲಮ್ಮತಾಯ ದೇವತಾಭ್ಯೋ ನಮಃ.
ಯಾಕಂದರೆ ನಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗಲಿ.
ಮಧುಪರ್ಕೇನ ಸ್ನಾನಂ ಸಮರ್ಪಯಾಮಿ.
ಈ ವಿಡಿಯೋ ಅಂತೂ ಮಿಸ್ ಮಾಡಬೇಡಿ ಗೈಸ್.
ಓಂ ವಾಮದೇವಾಯ ನಮೋ. ಓಂ ಜ್ಯೇಷ್ಠಾಯ ನಮೋ, ಶ್ರೇಷ್ಠಾಯ ನಮೋ, ರುದ್ರಾಯ ನಮೋ, ಕಾಲಾಯ ನಮೋ, ಕಲವಿಕರಣಾಯ ನಮೋ, ಫಲವಿಕರಣಾಯ ನಮೋ, ಬಲಾಯ ನಮೋ, ಫಲಪ್ರಮಥನಾಯ ನಮಃ, ಸರ್ವಭೂತದಮನಾಯ ಪರಮಾತ್ಮನಾಯ ನಮಃ.
ದೇವರು ಎಲ್ಲ ಒಳ್ಳೇದು ಮಾಡ್ತಾನೆ. ಎಲ್ಲ ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, yellamma ಅಂತ ಬರೆಯೋದು ಮರಿಬೇಡ್ರಿ ಗೈಸ್ ಕಮೆಂಟ್ ಬಾಕ್ಸಲ್ಲಿ. Thank you very much.
Vamadeva ಮೂಲಮಂತ್ರೇಣ ಶುದ್ಧೋದಕೇನ ಸ್ನಾನಂ ಸಮರ್ಪಯಾಮಿ.
ಧನ್ಯವಾದಗಳು.
ಹರ ಓಂ ವಾಚಿದ್ರೇಣ ಪವಿತ್ರೇಣ ಸರ್ವಸೂರಸ್ರಶ್ಮಿಭಿಃ ಗೋಘೃತೇನ ಸ್ನಾನಂ ಸಮರ್ಪಯಾಮಿ. ವಾಂ ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪಭ್ಯಃ. ಅಘೋರಮೂಲಮಂತ್ರೇಣ ಶುದ್ಧೋದಕೇ.